Hi hello friends, ನಮಸ್ಕಾರ. ನಾನು ಶ್ರುತಿ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಒಳ್ಳೆ 100% ಎಫೆಕ್ಟಿವ್ ರೆಮಿಡಿ ತಿಳಿಸ್ಕೊಡ್ತಾ ಇದ್ದೀನಿ. ಅದು ವಿಟಮಿನ್ E. ಫ್ರೆಂಡ್ಸ್, ಇದು ವಿಟಮಿನ್ E ಎಲ್ಲ ಸ್ಕಿನ್ಗೆ ನಡೆಯುತ್ತೆ. ಅಂದರೆ ನಿಮ್ಮ ಸ್ಕಿನ್ ಆಯ್ಲಿ ಆಗಿರಲಿ ಹಾಗೂ ಡ್ರೈ ಇರಲಿ, ಇದು ಎಲ್ಲ ಸ್ಕಿನ್ಗೆ ಮ್ಯಾಚ್ ಆಗುತ್ತೆ. ಈ ವಿಟಮಿನ್ E remedy ನಿಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ನಿಮ್ಮ ಸ್ಕಿನ್ಗೆ. ಇದು ಯಾವ ರೀತಿ ಯೂಸ್ ಮಾಡೋದಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಮೇಲೆ. ಇದು ವಿಟಮಿನ್ 400 mg. Friends, ಈ ವಿಟಮಿನ್ E ಕ್ಯಾಪ್ಸೂಲ್ಸ್ನ ನೀವು ಹೇರ್ಗಾಗಲಿ ಹಾಗೂ ಲಿಪ್ಸ್ಗಾಗಲಿ ಹಾಗೂ ನಿಮ್ಮ ಡಾರ್ಕ್ ಸರ್ಕಲ್ಸ್ಗಾಗಲಿ ಫೇಸ್ಗಾಗಲಿ ಇದನ್ನು ನೀವು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಬಟ್ ನಾನಿಲ್ಲಿ ಫೇಶಿಯಲ್ ಆಯಿಲ್ ಈ ವಿಟಮಿನ್ ಇನ ತಗೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ವಿಟಮಿನ್ ಇ, ಇದು ಫೇಶಿಯಲ್ ಆಯಿಲು. ಫ್ರೆಂಡ್ಸ್, ಈ ವಿಟಮಿನ್ ಇಗಳನ್ನು ನೀವು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಒಂದ್ಸತಿ ನಿಮ್ಮ ಡಾಕ್ಟರ್ಗೆ ಕೇಳಿ ಆಮೇಲೆ ಯೂಸ್ ಮಾಡಿ. ಯಾಕಂದರೆ ಇದ್ರ ಸೈಡ್ ಎಫೆಕ್ಟ್ಸ್ ಕೂಡ ತುಂಬ ಇರುತ್ತೆ. ಅದಕ್ಕೋಸ್ಕರ ಫ್ರೆಂಡ್ಸ್, ಒಂದು ಡೇಯಲ್ಲಿ ನೀವು ಎರಡೇ ಕ್ಯಾಪ್ಸಲ್ನ ಯೂಸ್ ಮಾಡ್ಕೋಬೇಕು, ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ, ಇದು ಸೈಡ್ ಎಫೆಕ್ಟ್ಸ್ ಕೂಡ ಆಗುತ್ತೆ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾವ ರೀತಿ ನೀವು ಫೇಶಿಯಲ್ ಮಾಡ್ಕೋಬೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಟಮಿನ್ E facial oil already ಅದರಲ್ಲಿ ಅಲೋವೆರಾ ಜೆಲ್ ಮಿಕ್ಸ್ ಮಾಡಿರ್ತಾರೆ ನೋಡಿ. ಮಿಕ್ಸ್ ಮಾಡಿಲ್ಲ ಅಂದರೆ ನೀವು ಅದರಲ್ಲಿ ಅಲೋವೆರಾ ಜೆಲ್ ಮಿಕ್ಸ್ ಮಾಡ್ಕೊಳ್ಳಿ. ಒನ್ ವಿಟಮಿನ್ E ಕ್ಯಾಪ್ಸಲ್ನ ಈ ಥರ ಅದ್ರ ಒಳಗಿರೋ ಆಯಿಲ್ನ ನೀವು ತೆಗೆದ್ಬಿಟ್ಟು ಈ ಥರ ನೀವು ನಿಮ್ಮ ಮುಖದ ಮೇಲೆ ಈ ಥರ ಫೇಶಿಯಲ್ ಮಾಡ್ಕೋಬೋದು. ವಿಟಮಿನ್ ಇ ನಮ್ಮ ಸ್ಕಿನ್ಗೆ ಬ್ರೈಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಹಾಗೂ ನಮ್ಮ ಮುಖದ ಮೇಲಿರೋ ಸನ್ ಟ್ಯಾಗ್ ಹಾಗೂ ಡರ್ಟ್ನ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಬಟ್ ನೀವು ನೋಡಿಬಿಟ್ಟು ಆಮೇಲೆ ಯೂಸ್ ಮಾಡಿ. ಎರಡೇ ಎರಡು ಕ್ಯಾಪ್ಸೂಲ್ಸ್ನ ನೀವು ಡೈಲಿ ಯೂಸ್ ಮಾಡ್ಕೋಬೇಕು, ಜಾಸ್ತಿ ಮಾಡಬೇಡಿ, ಸೈಡ್ ಎಫೆಕ್ಟ್ಸ್ ಕೂಡ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಒಂದು 5 ನಿಮಿಷ ಮಸಾಜ್ ಮಾಡ್ಕೊಳ್ಳಿ ನಿಮ್ಮ ಮುಖದ ಮೇಲೆ. ನಿಮ್ಮ ಕೈಗಳಿಗೆ ಕೂಡ ಇದು ಮಸಾಜ್ ಮಾಡಿದ್ರೆ ನಡೆಯುತ್ತೆ. ಹ್ಯಾಂಡ್ಸ್ ಹಾಗೂ ಫೇಸ್ನ ನೀವು ಮಸಾಜ್ ಮಾಡ್ಕೋಬಹುದು ಈ ಥರ. ಹಾಗೂ ನಾರ್ಮಲ್ ವಾಟರಿಂದ ವಾಶ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡೋದನ್ನು ಮರಿಬೇಡಿ. ನಾಳೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ take care, bye bye friends.